Jesus is the only person who came from heaven.
ಯೇಸು ಸ್ವಾಮಿ ಒಬ್ಬರೇ ಪರಲೋಕದಿಂದ ಬಂದಂಥವರು.
All of us were born on this earth.
ನಾವು ಇತರ ಎಲ್ಲರೂ ನಾವೆಲ್ಲರೂ ಈ ಭೂಮಿಯಲ್ಲಿ ಹುಟ್ಟಿದವರು.
Our fathers and ancestors were all born on this earth.
ನಮ್ಮ ಜನಾಂಗದವರು, ನಮ್ಮ ಪಿತೃಗಳೆಲ್ಲ ಈ ಭೂಮಿಯಲ್ಲೇ ಹುಟ್ಟಿದಂಥವ್ರು ಆದಾಮನ ಕಾಲದಿಂದ.
Uh, right, right from Adam. But into this world, one person came from heaven.
ಈ ಲೋಕಕ್ಕೆ ಒಬ್ಬ ವ್ಯಕ್ತಿ ಮಾತ್ರ ಪರಲೋಕದಿಂದ ಬಂದಂಥವನು.
That's God Almighty became a man and came to earth
ಸರ್ವಶಕ್ತನಾದ ದೇವರು ಒಬ್ಬ ವ್ಯಕ್ತಿಯ ರೂಪದಲ್ಲಿ ಬಂದದ್ದು ಲೋಕ ಯೇಸು ಸ್ವಾಮಿಯಾಗಿ.
as Jesus. And he came to show us how we can go to heaven,
ಆತನು ತೋರಿಸ್ಲಿಕ್ಕೆ ಬಂದನು ಪರಲೋಕದ ಮಾರ್ಗವನ್ನು,
how we can live with God forever and ever.
ದೇವರ ಜೊತೆ ನಿತ್ಯತ್ವದಲ್ಲಿ ಯಾವಾಗಲೂ ಹೇಗೆ ಜೀವಿಸಬಹುದು ಅನ್ನೋದನ್ನು ತೋರಿಸ್ಲಿಕ್ಕೆ.
So I would, I would rather believe somebody who came from heaven than somebody who's never been there.
ನಾನು ಅಲ್ಲಿಂದ ಬಂದಂಥವನ್ನ ಯಾವಾಗಾದರೂ ನಂಬ್ತೀನಿ, ಅಲ್ಲಿಗೆ ಹೋಗದೆ ಇರೋರಿಗಿಂತ ಹೆಚ್ಚಾಗಿ.
See, somebody who's lived in Bangalore can come and tell you how Bangalore is.
ಬೆಂಗಳೂರಿನಲ್ಲಿ ಜೀವಿಸಿದವರು ಮಾತ್ರ ಬಂದು ನಿಮಗೆ ಹೇಳ್ಬೋದು ಬೆಂಗಳೂರು ಹೇಗಿದೆ ಅಂತ.
And he came from there, he can show you how to go there.
ಅಲ್ಲಿಂದ ಬಂದಂಥವನು ಅಲ್ಲಿ ಹೋಗೋ ರಸ್ತೆಯ ಮಾರ್ಗವನ್ನು ತಿಳಿಸ್ಬೋದು ನಿಮಗೆ.
Supposing somebody drove a car from Bangalore to Hubli,
ಬೆಂಗಳೂರಿನಿಂದ ಹುಬ್ಳಿಗೆ ಯಾರ ಕಾರ್ನಲ್ಲಿ ಬಂದಿದ್ರೆ,
and nobody's ever gone to Bangalore before,
ಅದಕ್ಕೆ ಮೊದಲು ಯಾರೂ ಬೆಂಗಳೂರಿಗೆ ಹೋಗಿಲ್ಲ ಅಂದರೆ
he can tell you how to go there. He can tell you how to go there.
ಆತ ನಿಮಗೆ ಹೇಳ್ಬೋದು ಅಲ್ಲಿ ಹೋಗುವ ಮಾರ್ಗ ಹೇಗಿದೆ ಅಂತ.
So, somebody came from heaven can tell you how to go there.
ಪರಲೋಕದಿಂದ ಬಂದಾತನು ಮಾತ್ರ ಅದನ್ನು ವಿವರಿಸಲಿಕ್ಕೆ ಸಾಧ್ಯ.
No one else. That's why we believe Christianity is the only way.
ಯಾರು ಬೇರೆ ಯಾರೂ ಅದನ್ನು ಉಪಯೋಗ ವಿವರಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ನಂಬುತ್ತೇವೆ ಕ್ರೈಸ್ತ ಕ್ರೈಸ್ತತ್ವ ನಿಜವಾದದ್ದು ಅಂತ.
We, we don't say our religion is better than other religions.
ನಾವು ನಮ್ಮ ಧರ್ಮ ಬೇರೆ ಧರ್ಮಕ್ಕಿಂತ ಉತ್ತಮವಾದದ್ದು ಅಂತ ಹೇಳೋದಿಲ್ಲ.
No. We say there's only one person who came from heaven.
ನಾವು ಏನು ಹೇಳ್ತೀವಿ, ಪರಲೋಕದಿಂದ ಒಬ್ಬ ವ್ಯಕ್ತಿ ಬಂದಿದ್ದಾರೆ,
So he's the only one who can tell us how to go there.
ಅವರು ಒಬ್ಬರೇ ಹೇಳಲಿಕ್ಕೆ ಶಕ್ತನೂ ನಾವು ಹೇಗೆ ಹೋಗ್ಬೋದು ಅಂತ.
You may have your idea, I may have my ideas.
ನಿಮಗೆ ಒಂದು ಅದ್ರ ಬಗ್ಗೆ ಆಲೋ ಆಲೋಚನೆ ಇರ್ಬೋದು, ನನಗೊಂದು ಆಲೋಚನೆ ಇರ್ಬೋದು.
But so many other religious leaders may have their ideas.
ಬಹಳಷ್ಟು ಧಾರ್ಮಿಕ ಗುರುಗಳಿಗೆ ಅವರಿಗೆ ಒಂದು ಯೋಚನೆ ಇರಬಹುದು.
But, but I asked them, did you, did you, did you come from heaven?
ನಾನು ಕೇಳ್ತೀನಿ, ನೀವು ಪರಲೋಕದಿಂದ ಬಂದ್ರ?
No, then how do you know the way there?
ನೀವು ಬಂದಿಲ್ಲ ಅಂದರೆ ನಿಮಗೆ ಅಲ್ಲಿಗೆ ಹೋಗ್ಲಿಕ್ಕೆ ಮಾರ್ಗ ಹೇಗೆ ಗೊತ್ತಿದೆ?
And the head of your religion, did he come from heaven?
ನಿಮ್ಮ ಧರ್ಮದ ಮುಖ್ಯಸ್ಥನು ಆ ಪರಲೋಕದಿಂದ ಬಂದನ?
No, maybe he was a good man, but he didn't come from heaven.
ಒಳ್ಳೆಯ ವ್ಯಕ್ತಿ ಇರಬಹುದು, ಆದರೆ ಪರಲೋಕದಿಂದ ಬಂದಿಲ್ವಲ್ಲ.
But we are trusting somebody who came from heaven who shows us the way there.
ನಾವು ಯಾರನ್ನ ನಂಬ್ತಾ ಇದ್ದೀವಿ ಅಂದರೆ ಪರಲೋಕದಿಂದ ಬಂದಾತನನ್ನ ನಂಬ್ತಾ ಇದ್ದೀವಿ, ಅವನಿಗೆ ಹೋಗೋ ಮಾರ್ಗವನ್ನು ತಿಳಿಸಿದನು.
And he says you can go only one by one.
ಆತ ಹೇಳಿದನು, ಒಬ್ಬರ ಒಬ್ಬರಾಗೆ ಹೋಗಬೇಕು ಅಂತ.
You can't take your son, you can't take your wife, you can't take anybody else.
ನಿನ್ನ ಮಗನನ್ನಾಗಲಿ ನಿನ್ನ ಹೆಂಡತಿಯನ್ನಾಗಲಿ ಬೇರೆ ಯಾರನ್ನೂ ನೀನು ಕರ್ಕೊಂಡು ಹೋಗ್ಲಿಕ್ಕಾಗೋದು.
Each person must make a choice.
ಪ್ರತಿ ಒಬ್ಬನು ತನ್ನ ಸ್ವಂತ ಆಯ್ಕೆಯನ್ನು ಮಾಡಬೇಕು.
And the way is narrow,
ಯಾಕೆಂದರೆ ಇದು ಇಕ್ಕಟ್ಟಾದ ಮಾರ್ಗ.
and very few people find it.
ಬಹಳ ಸ್ವಲ್ಪ ಜನ ಇದನ್ನು ಕಂಡುಕೊಳ್ತಾರೆ.
So if you think, I'd like to join a church where there are many, many thousands of people,
ನೀವು ಹೀಗೆ ಹೇಳಿದ್ರೆ, ಓ ನಾನು ಎಂಥ ಸಭೆಗೆ ಹೋಗಬೇಕು ಅಂದರೆ ಬಹಳ ಸಾವಿರಾರು ಜನ ಇರುವಂಥ ಸಭೆಗೆ ಹೋಗಬೇಕು,
I'm not looking for that.
ನಾನು ಅದನ್ನು ಹುಡುಕ್ತಾ ಇಲ್ಲ.
I'm looking for those who have chosen this narrow way.
ನಾನು ಎಂಥವ್ರನ್ನ ಹುಡುಕ್ತಾ ಇದ್ದೀನಿ ಅಂದರೆ ಈ ಇಕ್ಕಟ್ಟಾದ ದಾರಿಯನ್ನು ಕಂಡುಕೊಂಡವ್ರನ್ನ ಹುಡುಕ್ತಾ ಇದ್ದೀನಿ.
And it says here about few who find it.
ಇಲ್ಲಿ ಸ್ವಲ್ಪ ಜನ ಇದನ್ನು ಕಂಡುಕೊಳ್ತಾರೆ ಅಂತ ಹೇಳಿದ್ರು.
They found it because they were searching for it.
ಯಾಕೆ ಅದನ್ನು ಕಂಡುಕೊಂಡ್ರು ಅಂದರೆ ಅವರು ಹುಡುಕ್ತಾ ಇದ್ರು ಇದನ್ನು.
And Jesus told us in Luke chapter nine how this way is.
ಲೂಕ ಒಂಬತ್ತರಲ್ಲಿ ಯೇಸು ಸ್ವಾಮಿ ಈ ಮಾರ್ಗ ಹೇಗಿದೆ ಅಂತ ಹೇಳಿದರು.
Luke chapter nine
ಲೂಕ ಒಂಬತ್ತು
and verse twenty-three.
ಇಪ್ಪತ್ತ ಮೂರು
Jesus said, if anyone wants to come after me, he must deny himself, take up his cross daily and follow me.
ಯೇಸು ಸ್ವಾಮಿ ಹೇಳಿದರು, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ದಿನಾಲೂ ಹೊತ್ತುಕೊಂಡು ನನ್ನ ಹಿಂದೆ ಬರಲಿ.
So, he's telling us about his way to go to heaven.
ಇಲ್ಲಿ ಪರಲೋಕಕ್ಕೆ ಹೋಗುವಂಥ ಆ ಮಾರ್ಗದ ಬಗ್ಗೆ ಹೇಳ್ತಾ ಇದ್ದಾರೆ.
Remember, he's the only one who came from there. He's the only one who can tell us how to go there.
ನೆನಪಿಟ್ಕೊಳ್ಳಿ, ಅವರು ಒಬ್ಬರೇ ಅಲ್ಲಿಂದ ಬಂದಿದ್ದು ಪರಲೋಕದಿಂದ, ಮತ್ತೆ ಅವರೊಬ್ಬರೇ ಮಾರ್ಗವನ್ನು ತೋರಿಸ್ಲಿಕ್ಕೆ ಶಕ್ತರು.
And he says, if you follow me, you'll come there.
ನನ್ನನ್ನು ಹಿಂಬಾಲಿಸಿದ್ರೆ ನೀವು ಅಲ್ಲಿ ಬರ್ತೀರ.
Because Jesus went back to heaven. Jesus went back to heaven.
ಪರಲೋಕಕ್ಕೆ ಹಿಂದೆ ಯೇಸುಸ್ವಾಮಿ ಹೋದರು.
And he says, if you follow me, you will come there.
ನನ್ನನ್ನು ಹಿಂಬಾಲಿಸಿದ್ರೆ ನೀವು ಕೂಡ ಅಲ್ಲಿ ಬರ್ತೀರ.
But how to follow him?
ಆತನನ್ನು ಹಿಂಬಾಲಿಸೋದು ಹೇಗೆ?
The first thing he says, you got to say no to yourself.
ಮೊದಲನೇದಾಗಿ ನಿನ್ನ ಸ್ವಾರ್ಥ ಜೀವಿತಕ್ಕೆ ಇಲ್ಲ ಅಂತ ಹೇಳಬೇಕು.
Say no to yourself.
ನಿನ್ನ ಸ್ವಾರ್ಥಕ್ಕೆ ಇಲ್ಲ ಅಂತ ಹೇಳಬೇಕು, ನಿರಾಕರಿಸಬೇಕು.
Because there are so many things we want for ourselves.
ಬಹಳಷ್ಟು ವಿಷಯಗಳು ನಮ್ಮ ನಮಗೋಸ್ಕರ ಬೇಕು ಅಂತ ನಾವು ಬಯಸ್ತೀವಿ.
That we try to fight for ourselves when somebody hurts us.
ನಾನು ಯಾ ನಮಗೆ ಯಾರು ಕಷ್ಟ ಕೊಟ್ಟರೆ ನಾವು ಅದರ ವಿರುದ್ಧವಾಗಿ ಹೋರಾಡ್ತೀವಿ.
I must say, no, I'm not gonna fight back.
ನಾನು ಯಾರ ಜೊತೆನೂ ಹೋರಾಡೋದಿಲ್ಲ, ಜಗಳ ಮಾಡೋದಿಲ್ಲ ಅಂತ ಹೇಳಬೇಕು.
When somebody gets angry with you, there's a great temptation to say something back.
ಯಾರಿಗಾದರೂ ನಿಮ್ಮ ಮೇಲೆ ಕೋಪ ಬಂದರೆ ಅವರಿಗೆ ಹಿಂದೆ ಏನಾದರೂ ಹೇಳಬೇಕು ಅನ್ನೋ ಒಂದು ಶೋಧನೆ ಬರುತ್ತೆ.
The world is full of people where people are fighting with each other.
ಲೋಕದಲ್ಲಿ ಲೋಕದಲ್ಲಿ ಜನರು ತುಂಬಿಕೊಂಡಿದ್ದಾರೆ, ಇನ್ನೊಬ್ಬರ ಜೊತೆ ಜಗಳ ಮಾಡುವಂಥವ್ರು.
And one trying to show that I'm better than you.
ಒಬ್ಬನು ಇನ್ನೊಬ್ಬನಿಗಿಂತ ನಾನು ಉತ್ತಮನು ಅಂತ ತೋರಿಸ್ಲಿಕ್ಕೆ ಬಯಸ್ತಾ ಇರ್ತಾನೆ.
And all such situations, if you want to follow Jesus, you have to say, no, I will not fight back.
ಆ ಎಲ್ಲ ಒಂದು ಪರಿಸ್ಥಿತಿಯಲ್ಲಿ ನೀವು ಹೋರಾಟ ಮಾಡದೆ ತ ನಮ್ಮ ಸ್ವಾರ್ಥಕ್ಕೆ ನಾವು ಇಲ್ಲ ಅಂತ ಹೇಳಬೇಕಾಗುತ್ತೆ.
That's denying yourself.
ಅದು ನಿಮ್ಮನ್ನು ನೀವು ನಿರಾಕರಿಸುವಂಥದ್ದು.
And taking up the cross means I die to my own choice.
ಶಿಲುಬೆಯನ್ನು ಎತ್ತು ಒತ್ತುಕೊಳ್ಳೋದು ಅಂದರೆ ನನ್ನ ಆಯ್ಕೆಗಳಿಗೆ ನಾನು ಸಾಯ್ತೀನಿ.
See, Jesus died on the cross for the sins of the world.
ಯೇಸು ಸ್ವಾಮಿ ಶಿಲುಬೆ ಮೇಲೆ ಸತ್ತನು ಲೋಕದ ಪಾಪಕ್ಕಾಗಿ.
But here it says about taking up the cross every day.
ಇಲ್ಲಿ ದಿನಾಲೂ ಶಿಲುಬೆಯನ್ನು ಹೊತ್ಕೊಳ್ಳೋ ಬಗ್ಗೆ ಹೇಳಿದರು.
Now, you don't find many churches preaching this message today.
ಬಹಳಷ್ಟು ಸಭೆಗಳು ಈ ಒಂದು ಸಂದೇಶವನ್ನು ಹೇಳೋದನ್ನು ನಾವು ಕೇಳೋದಿಲ್ಲ.
I think C F C is one of the very few churches that preaches take up the cross every day.
C F C ಅನ್ನೋ ಒಂದು ಸಭೆ ಬಹಳಷ್ಟು ಜನರ ಮಧ್ಯದಲ್ಲಿ ಈ ಒಂದು ಸಂದೇಶವನ್ನು ಸಾರ್ತಾ ಇದೆ.
Because the devil has hidden this message from most Christians.
ಸೈತಾನನು ಬಹಳಷ್ಟು ಕ್ರೈಸ್ತರಿಂದ ಈ ಒಂದು ಸಂದೇಶವನ್ನು ಮರೆ ಮಾಡಿದ್ದಾನೆ.
Why is he hiding it?
ಯಾಕೆ ಅವನು ಮರೆ ಮಾಡಿದ್ದಾನೆ?
Because he doesn't want people to go to heaven.
ಯಾಕೆ ಅಂದರೆ ಪರಲೋಕಕ್ಕೆ ಹೋಗೋದು ಅವನಿಗೆ ಇಷ್ಟ ಇಲ್ಲ ಜನರು.
But all these Christians, they've got a Bible. If they want to know the truth, they can read it.
ಎಲ್ಲ ಈ ಎಲ್ಲ ಕ್ರೈಸ್ತರಿಗೆ ಸತ್ಯವೇದವಿದೆ, ಅವರು ಬೇಕು ಅಂದರೆ ಓದ್ಕೊಳ್ಬೋದು.
All these Christians who believe the devil, they've got a Bible and they don't read it.
ಎಲ್ಲ ಎಲ್ಲ ಕ್ರೈಸ್ತರು, ಈ ಎಲ್ಲ ಕ್ರೈಸ್ತರು ಸೈತಾನನ್ನ ನಂಬುವಂಥವ್ರು, ಅವರಲ್ಲಿ ಸತ್ಯವೇದ ಅವ್ರ ಕೈಯಲ್ಲಿದೆ, ಅವರು ಓದ್ಬೋದು.
So, if somebody reads the Bible, they'll preach the same message.
ಯಾರಾದರೂ ಸತ್ಯವೇದವನ್ನು ಓದಿದ್ರೆ ಈ ಸತ್ಯ ಸಂದೇಶ ಅವ್ರಿಗೆ ಸಿಗುತ್ತೆ.
This is not something written in only our Bible.
ನನ್ನ ನಮ್ಮ ಬ ಇದು ಸತ್ಯವೇದದಲ್ಲಿ ಬರೆದಂಥದ್ದು ಮಾತ್ರ ಅಲ್ಲ ಇದು.
It is every Christian's Bible has got this verse.
ಪ್ರತಿಯೊಬ್ಬ ಕ್ರೈಸ್ತರ ಆ ಒಂದು ಸತ್ಯವೇದದಲ್ಲಿ ಅದು ಬರೆಯಲ್ಪಟ್ಟಿದೆ.
And it's been there for two thousand years.
ಎರಡು ಸಾವಿರ ವರ್ಷದಿಂದ ಅದು ಇದೆ ಅಲ್ಲಿ.
But people don't read it.
ಆದರೆ ಜನರು ಅದನ್ನು ಓದೋದಿಲ್ಲ.
They only think, can God heal me? Can God bless me?
ದೇವರು ನನಗೆ ಆರೋಗ್ಯವನ್ನು ಸ್ವಸ್ಥತೆಯನ್ನು ಕೊಡಬೇಕು, ನನಗೆ ಆಶೀರ್ವಾದ ಮಾಡಬೇಕು,
And it's possible many of you sitting here are also like that.
ಇದು ಸಾಧ್ಯತೆ ಇದೆ. ಇಲ್ಲಿ ಕುಳಿತವರು ಕೂಡ ಹಾಗೆ ಆಶಿಸ್ತಾ ಇರ್ಬೋದು,
I, I want God to bless me.
ನನಗೆ ದೇವರು ಆಶೀರ್ವದಿಸಬೇಕು, ನನ್ನನ್ನು ಕಾಪಾಡಬೇಕು,
I want God to take care of me. I want Him to heal me and my children, keep us healthy,
ನನ್ನನ್ನು ಮತ್ತು ನನ್ನ ನನ್ನ ಮಕ್ಕಳನ್ನ ಗುಣಪಡಿಸಬೇಕು,
and provide us enough for our financial needs.
ಎಲ್ಲ ಆರ್ಥಿಕ ಅವಶ್ಯಕತೆಗಳನ್ನು ಪೂರೈಸಬೇಕು ಅಷ್ಟೇ.
That's all. But Jesus said, if you want to follow me, you have to deny yourself every day.
ಆದರೆ ಯೇಸು ಸ್ವಾಮಿ ಹೇಳಿದರು, ನನ್ನನ್ನು ಹಿಂಬಾಲಿಸಬೇಕು ಅಂದರೆ ನಿಮ್ಮನ್ನು ನೀವು ನಿರಾಕರಿಸಬೇಕು ಅಂತ ಹೇಳಿದ್ರು.
Then only you can follow me.
ನಂತರ ಮಾತ್ರ ನೀವು ನನ್ನನ್ನು ಹಿಂಬಾಲಿಸಲಿಕ್ಕೆ ಸಾಧ್ಯ.
So that is what we must take very seriously.
ಇದನ್ನ ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕು.
And even if it takes time to understand it, you say, Lord, I want to understand it because this is so important.
ಆ, ಇದು ಬಹಳ ಮುಖ್ಯವಾದ ಸ್ವಾಮಿ, ಇದು ನನಗೆ ಸಮಯ ತೆಗೆದುಕೊಂಡ್ರೂ ಪರವಾಗಿಲ್ಲ, ಅರ್ಥ ಮಾಡ್ಕೊಳ್ಳಿಕ್ಕೆ ನಾನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಬೇಕು.
You know how, you know how hard your children study for an examination?
ನಿಮ್ಮ ನೀವು ಮಕ್ಕಳು ಎಷ್ಟು ಕಷ್ಟಪಟ್ಟು ಪರೀಕ್ಷೆಗಾಗಿ ಓದ್ತೀರ ಗೊತ್ತಾ?
And if one subject is very difficult for you, you'll really work hard to understand that subject.
ನಿಮಗೆ ಯಾವುದಾದ್ರೂ ಒಂದು ವಿಷಯ ಕಷ್ಟವಾದರೆ ಬಹಳಷ್ಟು ಕಷ್ಟಪಟ್ಟು ಶ್ರಮಪಟ್ಟು ಓದ್ತೀರ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ.
If our children are poor at mathematics, we'll make them keep on doing some mathematics problems till they learn it.
ನಾವು ಮಕ್ಕಳಿಗೆ ಯಾವುದಾದ್ರೂ ಗಣಿತದ ಲೆಕ್ಕ ಕಷ್ಟವಾದರೆ ಅವ್ರು ಮತ್ತೆ ಮತ್ತೆ ಮಾಡಿಸಿ ಅವ್ರು ಕಲಿಯೋವರೆಗೆ ಅದನ್ನು ಅಭ್ಯಾಸ ಮಾಡಿಸ್ತೀರ.
Everything we learn by keeping on practicing.
ಪ್ರತಿಯೊಂದನ್ನು ನಾವು ಕಲಿಯೋದು ಹೇಗೆ ಅಂದರೆ ಅದನ್ನು ಅಭ್ಯಾಸ ಮಾಡೋದ್ರ ಮುಖಾಂತರ.
So here is another area where we need to learn something.
ಈ ಒಂದು ಇಲ್ಲೂ ಒಂದು ಕ್ಷೇತ್ರ ಏನಂದ್ರೆ ಇದನ್ನು ನಾವು ಕಲಿಬೇಕಾಗಿದೆ,
How can I follow Jesus?
ಯೇಸು ಸ್ವಾಮಿಯನ್ನ ಹೇಗೆ ಹಿಂಬಾಲಿಸುವಂಥದ್ದು,
How can I be in that narrow way that leads to life?
ಆ ಒಂದು ಇಕ್ಕಟ್ಟಾದ ಮ- ದಾರಿಯಲ್ಲಿ ಹೇಗೆ ಹೋಗೋದು, ಆ ಜೀವಕ್ಕೆ ನಡೆಸುವಂಥ ದಾರಿಯಲ್ಲಿ.
This is the way of purity.
ಇದು ಆ ಶುದ್ಧ ಶುದ್ಧತೆಯ ಮಾರ್ಗ.